ಮದ್ದೂರಲ್ಲಿ ನಿನ್ನೆ ಆ, ಒಂದಷ್ಟು ಗಲಾಟೆಗಳು ಜೋರಾಗಿ ನಡೀತಾ ಇದ್ದಾವೆ.
ಹ್ಞೂ
ಅದ್ರ ಬಗ್ಗೆ ಸರ್.
ಈಗ ಧಾರ್ಮಿಕ ಆಚಾರ ವಿಚಾರಗಳು ಆಯಾ ಸಮುದಾಯಗಳಿಗೆ ಮುಕ್ತವಾಗಿ ಇರ್ತಕ್ಕಂಥ ಒಂದು ಆಚರಣೆಗಳು. ಅದರಲ್ಲಿ
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವಂತ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಕಿಡಿಗೇಡಿಗಳು, ಜವಾಬ್ದಾರಿ ಇಲ್ದಿರೋರು, ನಮ್ಮ ಸಂವಿಧಾನದ ಪೀಠಿಕೆ ಓದ್ತೀವಲ್ಲ, ಅದಕ್ಕೆ ಪೀಠಿಕೆ ಓದಿಸೋಕ್ಕೆ ಶುರು ಮಾಡಿರೋದು ನಾವು. ಯಾವ ಥರ ನಾವು ನಡ್ಕೋಬೇಕು ಅನ್ನೋ ಪರಿಜ್ಞಾನ ಇಲ್ಲ. ಮತ್ತು ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥ ನಾವುಗಳು ಧರ್ಮ ರಾಜಕೀಯ ವಿಷಯ ಅಲ್ಲ. ಅದರ ಧರ್ಮದ ಒಳಗಡೆ ರಾಜಕೀಯ ತಗೊಂಡೋಗಿ ಪ್ರತಿಯೊಂದಕ್ಕೂ ರಾಜಕೀಯ ಮಾಡಿಕೊಂಡು ಈ ಜನರ ಜೀವನದಲ್ಲಿ ಚೆಲ್ಲಾಟ ಆಡೋದು ಸರಿಯಲ್ಲ. ಸಾರ್ವಜನಿಕ ವ್ಯಕ್ತಿಗಳು ಮತ್ತು ಸಂಘಟನೆಗಳು ಸಾಮಾಜಿಕ ಜವಾಬ್ದಾರಿಯಿಂದ ನಾವು ನಾವು ಕೆಲಸ ಮಾಡಬೇಕು. ಅದನ್ನು ಬಿಟ್ಬಿಟ್ಟು ಕೋಮು ಭಾವನೆಗಳನ್ನು ಕೆರಳಿಸೋದು, ಉದ್ರೇಕಕಾರಿ ಭಾಷಣ ಮಾಡೋದು, ಭಾವನಾತ್ಮಕ ಸೂಕ್ಷ್ಮ ವಿಷಯಗಳನ್ನು ಪ್ರಚೋದನೆ ಮಾಡೋದು, ಇದು ಸರಿಯಾದ ಕ್ರಮ ಅಲ್ಲ. ಇದನ್ನು ಪದೇ ಪದೇ ಮತೀಯ ಶಕ್ತಿಗಳು, ರಿಜಿ religious extremist activities and organisations, ಅದು ಯಾವುದೇ ಧರ್ಮ ಇರಲಿ ಅದನ್ನು ಖಂಡಿಸಬೇಕು. ಅದು ಯಾವ ಧರ್ಮಕ್ಕೆ ಸೇರಲಿ, ರಿಲಿಜಿಯಸ್ ಎಕ್ಸ್ಟ್ರೀಮಿಸಮ್, ಕೋಮು ಪ್ರಚೋದನೆ ಪ್ರವೃತ್ತಿ ಯಾವುದೇ ಧರ್ಮ ಮಾಡಿದ್ರೂ ಖಂಡನೀಯ. ಇದಕ್ಕೆ ಜನರು ಹೋಗುಳ್ಳಬಾರ್ದು, ಅಂಥವ್ರ ಮಾತಿಗೆ ಮಾನ್ಯತೆಯೂ ಮಾಡಬಾರ್ದು. ಹೀಗಾಗಿ ಈ ಒಂದು ಧಾರ್ಮಿಕ ಆಚರಣೆಯೇ ಒಂದು ರಾಜಕೀಯ ವಿಷಯ ತಗೊಂಡು ಗೊಂದಲ ಉಂಟು ಮಾಡಿದ್ರೆ ಇದು ಸರಿಯಾದ ಕ್ರಮ ಅಲ್ಲ. ಸಾರ್ವಜನಿಕ ಜೀವನದಲ್ಲಿರ್ತಕ್ಕಂಥ ವ್ಯಕ್ತಿಗಳು ತಮ್ಮ ಮಾತನ್ನು ಅಳೆದು ತೂಗಿ ಮಾತಾಡಬೇಕು. They should weigh and measure before talking.
sir,
But sir, ಈಗ ಒಂದು ಧಾರ್ಮಿಕ ಆಚರಣೆಯ ಮೆರವಣಿಗೆ ಮೇಲೆ ಕಲ್ಲೆಸಿತಾರೆ ಅಂದ್ರೆ ಅದನ್ನ ಸರ್ಕಾರ ಸಹಿಸಬೇಕಾ,
ಉಗುಳ್ತಾರೆ ಅಂದ್ರೆ.
It is highly condemnable.
ಸಹಿಸಬಹುದಾ?
ಯಾರೇ ಮಾಡಿದರೂ ಅದು ಖಂಡನೀಯ, ಅದು ಶಿಕ್ಷೆಗೆ ಅರ್ಹರವರು. Law will not keep quiet. ಅದಕ್ಕೆ ಬೆಂಕಿ ಸುರಿಯೋಕ್ಕೆ ಪ್ರಯತ್ನ ಮಾಡಬಾರ್ದು ಬೇರೆಯವರು ಹೋಗಿ. ಯಾರ್ಯಾರು ಮಾಡಿದ್ದಾರೆ, government will handle with iron hand. ಅವ್ರು ಯಾರೇ ಇರಲಿ, ಅದಕ್ಕೆ ಇಲ್ಲಿಂದ ಅಲ್ಲಿ ಹೋಗೋದು, ಅಲ್ಲಿಂದ ಇಲ್ಲಿ ಪ್ರಚೋದನೆ ಮಾಡೋದು, ಓ ಇದು ಅದಕ್ಕಿಂತ ಹೆಚ್ಚು ಅಪಾಯಕಾರಿ ಅಲ್ವಾ?
ಅದನ್ನು ಖಂಡಿಸ್ತೀವಿ, ಅದು ಯಾರೇ ಮಾಡಿರಲಿ.
ಸರ್, ಖಂಡಿಸ್ತೀರಾ, ಅರೆಸ್ಟ್ ಎಲ್ಲ ಮಾಡಲಾಗುತ್ತೆ. ಬಟ್ ಅವ್ರ ಮೇಲೆ ಇರ್ತಕ್ಕಂಥ ಕ್ರಿಮಿನಲ್ ಕೇಸುಗಳು ಕೂಡ ವಾಪಸ್ ಪಡೆದುಕೊಳ್ತಾರೆ ಅನ್ನೋ ಒಂದು ಧೈರ್ಯದಿಂದಲೇ ಈ ರೀತಿ ಪ್ರಕರಣಗಳು ಮತ್ತೆ ಮತ್ತೆ ಮರುಕಳಿಸ್ತಾ ಇದೆ.
ಯಾವುದು ಯಾವುದು ಕ್ರಿಮಿನಲ್ ಕೇಸಲ್ಲೂ ವಾಪಸ್ಸಿಗೆ ಯಾವ ಆ ಥರ ಅಪರಾಧದ ವ್ಯಾಪ್ತಿಗೆ ಬರೋದಿಲ್ವೋ ಅದನ್ನು ಎಕ್ಸಾಮಿನ್ ಮಾಡಿ ಕ್ಯಾಬಿನೆಟ್ ಸಬ್ ಕಮಿಟಿ ಎಲ್ಲ ಕಾಲದಲ್ಲೂ ಮಾಡಿರ್ತಾರೆ. ಅದು ಎಕ್ಸಾಮಿನ್ ಮಾಡಿ ಮಾತಾಗಬೇಕು ಹೊರತು ಕ್ರಿಮಿನಲ್ಸು, ರೌಡೀಸು, ಬೇರೆ ಬೇರೆ ಸಮಾಜಘಾತಕ ಶಕ್ತಿಗಳೆಲ್ಲ ಬಿಟ್ಬಿಡೋಕ್ಕಾಗುತ್ತಾ?
ಸರ್, ಈಗ ಬಿಜೆಪಿ ಗೌರ್ಮೆಂಟ್.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.